ಯಾವಾಗ ಎಫೆಕ್ಟ್ ಹೊಡೀತು ಹಿಂದಿನ ದಿನ ಅವ್ರು ಕೊಟ್ಟರು ಸ್ಟೇಟ್ಮೆಂಟು, ಮಾಡೇ ದಿನ ಒಕ್ಕಲಿಗರಿಗೆ ಎಲ್ಲರಿಗೂ ತುಂಬ ಬೇಜಾರಾಗಿದೆ.
ಭಾಳ ಕಡಿಮೆ ಅಂತರ ಆಗುತ್ತೆ. 15,000ದಿಂದ 5ರಿಂದ 15,000 ಅಷ್ಟೇ ಅಂತರ ಆಗುತ್ತೆ.
CHANNAPATTANA ಆಗಿರೋ ಫೈಟು, CHANNAPATTANA ಮಾಡಿರೋ ಖರ್ಚು ಇಡೀ ಹಿಸ್ಟ್ರಿಲೇ ಯಾರೂ ಖರ್ಚು ಮಾಡಿಲ್ಲ.
ಇದು ಕೇವಲ ಪಕ್ಷಗಳ ಮಧ್ಯೆ ನಡೀಲಿಲ್ಲ, DK Shivakumar ಮತ್ತು ಕುಮಾರಸ್ವಾಮಿ ವರ್ಸಸ್ ಅನ್ನೋ ಚುನಾವಣೆಯಾಗಿ ಪರಿವರ್ತನೆ ಆಯಿತು.
ಒಬ್ಬ ಮನುಷ್ಯನಿಗೆ ತೇಜಾವಧೆ ಮಾಡಿದಾಗ ಅದು ನಮಗೂ ಮನ್ಸಿಗೆ ಬೇಜಾರಾಗುತ್ತೆ.
ಕೊನೆಗಳಿಗೆಲ್ಲಿ ಜಮೀರ್ ಅವರ ಒಂದು ಹೇಳಿಕೆಯಿಂದ ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ವರಾಗಿ ಪರಿವರ್ತನೆ ಆಗಿದೆ.
ಉಪಚುನಾವಣೆಯಲ್ಲಿ ನಮಗೆ ಇಬ್ಬರೂ ಆತ್ಮೀಯರೇ, ಆದ್ದರಿಂದ ಈ ಸರಿ ಯೋಗೇಶ್ವರ್ ಗೆದ್ದೇ ಗೆಲ್ತಾರೆ. ಅದು ಜಮೀರ್ ಅವರ ಹೇಳಿಕೆಯಿಂದ ಕೊಟ್ಟಿದ್ದಾರೆ, ಅಂತಾರೆ ಏನೂ ಆಗೋದಿಲ್ಲ, ಎಲ್ಲ ಒಂದು ಪರವಾಗಿದ್ದಾರೆ. ಯೋಗೇಶ್ವರ್ ಗೆದ್ದೇ ಗೆಲ್ತಾರೆ. ಅಲ್ಲ, ಅದು ತಪ್ಪು, ಯಾರೇ ಆಗಿದ್ರು ಅಷ್ಟೇ ಏಕವಚನದಲ್ಲಿ ಯಾರೂ ನಿಲ್ಲಿಸೋದು ತಪ್ಪು. ಅವ್ರವ್ರ ವೈಯಕ್ತಿಕವಾಗಿ ಸಂಬಂಧಪಟ್ಟಾಗ ಏನೇನೋ ಇರ್ತವೆ ಸಾವಿರ, ರಾಜಕೀಯನೇ ಬೇರೆ, ಇದು ಫ್ಯಾಮಿಲಿನೇ ಬೇರೆ. ಆ ಥರ ಮಾತಾಡೋದು ನಾನು ಯಾರನ್ನೇ ಆದರೂ ಅಪರಾಧ ಮಾತಾಡಬಾರ್ದು. ಅದು ಮುಂದಿನ ಅದು ಕೂಡ ಎಫೆಕ್ಟ್ ಆಗಿದೆ ರಾಜಕೀಯದಲ್ಲಿ, ತುಂಬ ಎಫೆಕ್ಟ್ ಆಗಿರೋದಂತೂ ಗ್ಯಾರಂಟಿ ಅದು. ಯಾಕಂದ್ರೆ ನಾನು CHANNAPATTANAದಲ್ಲಿ ಲಾಸ್ಟ್ ದಿನ ಅಲ್ಲಿ ಎಲೆಕ್ಷನ್ ಟೈಮಲ್ಲಿ ನಾನು ಅಲ್ಲೇ ಇದ್ದೆ. ಜಮೀರ್ ಅವ್ರು ಕೊಟ್ಟಿರೋ ಹೇಳಿಕೆ ತುಂಬ ಅಕ್ಷಣೀಯ ತಪ್ಪದು. ಈಗ ಏನಾಗುತ್ತೆ, ಇವರು ಒಕ್ಕಲಿಗರು ಅವರು ಒಕ್ಕಲಿಗರೇ, ನಾವು ಯಾರನ್ನೂ ಭೇದ ಭಾವ ನಮ್ಮಲ್ಲಿಗಿಲ್ಲ. ರಾಜಕೀಯದವ್ರಿಗೆ ಇರ್ಬೋದು, ಇವನು ಬೇರೆ ಅವ್ನು ಬೇರೆ ಇದ್ರೆ ಮತ್ತು ನಮ್ಮ ಒಕ್ಕಲಿಗರಿಗೆ ನಮಗೆ ಭೇದ ಭಾವ ಅನ್ನೋದು ಯಾರೂ ಇರಲ್ಲ. ಕುಮಾರಸ್ವಾಮಿ ಅವ್ರಿಗೆ ಬೈದ್ರು ನಾವು ಖಂಡಿಸ್ತೀವಿ, ಯೋಗೇಶ್ವರ್ ಬೈದರು ಖಂಡಿಸ್ತೀವಿ, DK Shivakumar ಬೈದರು ನಾವು ಖಂಡಿಸ್ತೀವಿ. ರಾಜಕೀಯ ರಾಜಕೀಯಗೆ ಮಾಡಬೇಕೇ ಹೊರತು ಈ ದ್ವೇಷ ರಾಜಕೀಯ, ಫ್ಯಾಮಿಲಿ ರಾಜಕೀಯ ಯಾರು ಅದು ಮಾಡಿಕೊಡ್ದು. ಸಿದ್ದರಾಮಯ್ಯವ್ರನ್ನ, ದೇವೇಗೌಡರು ಅಂತವ್ರನ್ನ ನೋಡಿ ನಾವು ಕಲಿಬೇಕಾಗಿರೋದು ತುಂಬ ಇದೆ. ಅದನ್ನ ನೋಡಿ ಎಲ್ಲ ಕಲ್ತ್ಕೊಂಡು ಒಳ್ಳೇದು ಉತ್ತಮವಾದ ರಾಜಕೀಯ ನೀವೇನಾದರೂ ಫೈಟ್ ಮಾಡಿ, ಫ್ಯಾಮಿಲಿ ರಾಜಕೀಯ ಯಾರೂ ಮಾಡೋಕೆ ಹೋಗ್ಬೇಡಿ ಅನ್ನೋದು ನನ್ನ ಮನೋಭಾವನೆ. ತುಂಬ ಎಫೆಕ್ಟ್ ಆಗಿದೆ, 100% ಎಫೆಕ್ಟ್. ಯಾಕಂದರೆ ನಾನು ಅವತ್ತೇ ಸ್ಥಳೀಯ, ನಾನಲ್ಲೇ ಇದ್ದೆ, ಸಾಯಂಕಾಲವರೆಗೂ ನಾನು ಮಧ್ಯಾಹ್ನದವರೆಗೂ ಇದ್ದೆ, ಎಲೆಕ್ಷನ್ ದಿನ ಹಿಂದಿನ ದಿನ ಇದ್ದೆ. ಅವತ್ತು ಹೋಗ್ದ ಯಾವಾಗ ಎಫೆಕ್ಟ್ ಹೊಡೀತು ಹಿಂದಿನ ದಿನ ಅವ್ರು ಕೊಟ್ಟರು ಸ್ಟೇಟ್ಮೆಂಟು, ಮಾಡೇ ದಿನ ಒಕ್ಕಲಿಗರಿಗೆ ಎಲ್ಲರಿಗೂ ತುಂಬ ಬೇಜಾರಾಗಿದೆ. ಅದರಿಂದ ತುಂಬ ಅಪರಾಧ ನಾನಂತೂ ಖಂಡಿಸ್ತೀನಿ. ಜಮೀರ್ ತಪ್ಪು ಕೇಳಿದ್ದಾರೆ, ಆದರೂ ಇನ್ನೊಂದು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯಾರಿಗೂ ಏನು ಈ ಥರ ಅನ್ನೋದನ್ನ ಖಂಡಿಸ್ತೀನಿ. ಸರ್, ವರ ಆಗುತ್ತೆ ಅನ್ನೋ ಅಲ್ಲಿ ಜನಗಳು ಅಂದಿದ್ದಾರೆ, ನಾನು ನೋಡಿದ್ದೀನಿ. ಆಗಲ್ಲ ಅನ್ನೋದು ತಪ್ಪಾಗ್ತದೆ. ಯಾಕಂದರೆ ನಾವು ಹೇಳಿದ್ವಲ್ಲ, ನಾವು ಯಾರನ್ನೂ ಬಿಟ್ಕೊಡೋಕೆ ಹೋಗಲ್ಲ. ಫಸ್ಟ್ ಆಫ್ ನಾನು ಬಂದು ರಾಷ್ಟ್ರ ಒಕ್ಕಲಿಗ ಸಂಘದ ಅಧ್ಯಕ್ಷರು ನಾನು ಅದರಿಂದ ಯಾರೂ ತಪ್ಪಾಗಲ್ಲ. ಯಾಕಂದರೆ ಒಬ್ಬ ಮನುಷ್ಯನಿಗೆ ತೇಜಾವಧೆ ಮಾಡಿದಾಗ ಅದು ನಮಗೂ ಮನ್ಸಿಗೆ ಬೇಜಾರಾಗುತ್ತೆ. ಯಾಕಂದರೆ ಒಂದು ಒಳ್ಳೇದು, ಒಂದು ಮನುಷ್ಯ ಅಂದಮೇಲೆ ಒಳ್ಳೇದು ಮಾಡಿರ್ತಾನೆ, ಕೆಟ್ಟದ್ದು ಮಾಡಿರ್ತಾನೆ. ಕೆಟ್ಟದ್ದು ಮಾಡಿದ ತಕ್ಷಣ ಅವ್ನು ಕೆಟ್ಟವನಾಗೋಕ್ಕಾಗಲ್ಲ. ಒಳ್ಳೇದು ನಾವು ಗಣವಿಯಾಗಿ ತೊಗೋಬೇಕಾಗ್ತದೆ. 100% ಅದು ಆಗಿದೆ ಅಂತ ಅಂತಾರೆ. ಎಲ್ಲ ನಾವು ರಿಸಲ್ಟ್ಗೋಸ್ಕರ ತುಂಬ ಆತುರದಿಂದ ಕಾಯ್ತಾ ಇದ್ದೀವಿ. ಯಾಕಂದರೆ ನಾನು ನೋಡಿರೋಂಗೆ ಇಡೀ ಮೊನ್ನೆ MLA ಎಲೆಕ್ಷನಲ್ಲಿ ಏನು ನಡೀತೋ ಅದರದ್ದು 5 ಪಟ್ಟು ದೊಡ್ಡ ಮಟ್ಟದಲ್ಲಿ ನಡೆದಿರೋ ಎಲೆಕ್ಷನ್ CHANNAPATTANA. ನೀವೇನು ನೋಡಿದ್ರಲ್ಲ ಮೊನ್ನೆ ಚುನಾವಣೆ ನಡೀತಲ್ಲ, ಈಗ ನಮ್ಮದು BJP fight, Congress fight, JDS fight, ಅದೆಲ್ಲ ಫೈಟು. CHANNAPATTANA ಆಗಿರೋ ಫೈಟು, CHANNAPATTANA ಮಾಡಿರೋ ಖರ್ಚು ಇಡೀ ಹಿಸ್ಟ್ರಿಲೇ ಯಾರೂ ಖರ್ಚು ಮಾಡಿಲ್ಲ, ಅಷ್ಟೊಂದು ಖರ್ಚು ಮಾಡಿಬಿಟ್ಟಿದ್ದಾರೆ.
ಎರಡು ಪಾರ್ಟಿನೂ ಮಾಡಿದ್ದಾರೆ. ನಾನು ಅಲ್ಲೇ ಇದ್ದೀನಿ. ಎರಡು ಪಾರ್ಟಿನೂ ಅಷ್ಟು ದೊಡ್ಡ ಮಟ್ಟದಲ್ಲಿ ಖರ್ಚು ಮಾಡಿದ್ದಾರೆ. ಯಾಕಂದರೆ ಇದು ಇಬ್ರಿಗೂ ಒಂದು ಲೈಫು ಪೈಪೋಟಿ. ಈಗ ಇವ್ರದ್ದು ಒಂದು ಜೀವನ ಇದು ಫ್ಯೂಚರ್ ಇದೆ, ನಿಖಿಲ್ ಅವ್ರದ್ದು ಒಂದು ಫ್ಯೂಚರ್ ಇದೆ, ಇಬ್ರದ್ದು ಆದ ಫ್ಯೂಚರ್ ಇದೆ. ಅದು ನಾವು ಹಿಂಗೆ ಒಂದು ಓಟಿಗೆ ನಾವು ಹೇಳೋಕ್ಕಾಗಲ್ಲ. ಒಂದು ಓಟಿಗೆ ತುಂಬ ಸುಮಾರು ಜನ ಕೊಟ್ಟಿದ್ದಾರೆ. ಈಗ CONGRESS ಅವರು ಕೊಟ್ಟಿದ್ದಾರೆ, BJP JDS ಅವರು ಕೊಟ್ಟಿದ್ದಾರೆ, ನಿಮ್ಮ 3,000 2,000 ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಆಗಿದೆ. ನಾನು ಹೇಳ್ದಲ್ಲ, ಹಿಸ್ಟ್ರಿಲೇ ನಾನು ನೋಡಿಲ್ಲ ಅಷ್ಟು ಹಂಚಿರೋ, ಅಷ್ಟು ಖರ್ಚು ಮಾಡಿರೋ, ದೊಡ್ಡ ಮಟ್ಟದಲ್ಲಿ ಆಗಿದೆ. ಅದೇ ನಾವು ಆ RESULT ಗೋಸ್ಕರ ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ.
CHANNAPATTANA ಉಪಚುನಾವಣೆ ನಮ್ಮ ರಾಜ್ಯಾದ್ಯಂತ ಒಂದು ಗಮನ ಸೆಳೀತು, ಹೈಲೈಟ್ ಒಂದು ಕ್ಷೇತ್ರ ಆಗಿ ಪರಿವರ್ತನೆ ಆಯಿತು. ಯಾಕಂದರೆ ಕುಮಾರಸ್ವಾಮಿ ಅವರು ಅಲ್ಲಿ ರಾಜೀನಾಮೆ ಕೊಟ್ಟು ಕೇಂದ್ರ ಸಚಿವರಾದ ಮೇಲೆ ನಡೆದಿರೋ ಉಪಚುನಾವಣೆ ತುಂಬ ಜಿದ್ದಾಜಿದ್ದಿಂದ ಆಗೋದಕ್ಕೆ ಕಾರಣ ಏನು ಅಂದರೆ, CP Yogeshwar ಅವರು ಕೊನೆ ಕ್ಷಣದಲ್ಲಿ CONGRESS ಸೇರ್ಪಡೆ ಆಗಿರೋದ್ರಿಂದ ತುಂಬ ಜಿದ್ದಾಜಿದ್ದಿನ ಚುನಾವಣೆಯಾಗಿ ಪರಿವರ್ತನೆ ಆಯಿತು. ಇದು ಕೇವಲ ಪಕ್ಷಗಳ ಮಧ್ಯೆ ನಡೀಲಿಲ್ಲ, ಒಂದು DK Shivakumar ಮತ್ತು ಕುಮಾರಸ್ವಾಮಿ ವರ್ಸಸ್ ಅನ್ನೋ ಚುನಾವಣೆಯಾಗಿ ಪರಿವರ್ತನೆ ಆಯಿತು. ಈ ಚುನಾವಣೆಯಲ್ಲಿ ಕೊನೆಯವರೆಗೂ ಕೊನೆ ಹಂತದಲ್ಲಿ CONGRESS ಮೇಲುಗೈ ಕಾಣ್ತಾ ಇತ್ತು. ಆದರೆ ಕೊನೆಗಳಿಗೆಲ್ಲಿ ಜಮೀರ್ ಅವರ ಒಂದು ಹೇಳಿಕೆಯಿಂದ ಅದು DK ಇವರು ನಮ್ಮ ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ವರಾಗಿ ಪರಿವರ್ತನೆ ಆಗಿದೆ. ಖಂಡಿತವಾಗಲೂ ಕುಮಾರಸ್ವಾಮಿ ಅವರು ಜಯ ಗಳಿಸ್ತಾರೆ ಅಂತ ನನ್ನ ಅಭಿಪ್ರಾಯ ಇದೆ. ಅವರು ವೈಯಕ್ತಿಕವಾಗಿ ಟೀಕೆ ಮಾಡಿರೋದು ಮತ್ತು ಒಂದು ಕರಿಯ ಅಂತ ಹೇಳಿಬಿಟ್ಟು ಏನು ಜನಾಂಗೀಯ ನಿಂದನೆ ಅಂತೇಳಿ ಹೇಳ್ತಾರೆ. ಒಂದು ಪೊಸಿಷನಲ್ಲಿ ಸುಮಾರು ಒಂದು 25-30 ವರ್ಷದಿಂದ ರಾಜಕಾರಣದಲ್ಲಿ ಇದ್ದಾರೆ. ಯಾರು ಕುಮಾರಸ್ವಾಮಿ ಇರ್ಬೋದು, ಜಮೀರ್ ಅವರು ಇರ್ಬೋದು. ಅವ್ರು ವೈಯಕ್ತಿಕವಾಗಿ ಏನೇ ಫ್ರೆಂಡ್ಶಿಪ್ ಆಗಿದ್ರು ಸಾರ್ವಜನಿಕವಾಗಿ ಮಾತಾಡಬೇಕಾದ್ರೆ ಅವರ ಭಾಷೆ ಮೇಲೆ, ಅವರ ಒಂದು ಇದ್ರ ಮೇಲೆ ಹಿಡಿತವಾಗಿ ಇರಬೇಕಾಗಿತ್ತು. ಆ ಒಂದು ಹೇಳಿಕೆ ತುಂಬ ಅವರಿಗೆ ದುಬಾರಿಯಾಗಿದೆ. ಖಂಡಿತವಾಗ್ಲೂ ನಿಖಿಲ್ ಕುಮಾರಸ್ವಾಮಿ NDA ಅಭ್ಯರ್ಥಿ ಗೆಲುವಾಗ್ತದೆ ಅಂತ ನನ್ನ ಅಭಿಪ್ರಾಯ. ಯೋಗೇಶ್ವರ್ಗೆ ಯಾಕೆ ತೊಂದರೆ ಆಯಿತು ಅಂದರೆ, ಯೋಗೇಶ್ವರ್ಗೆ ಕೊನೆಗಳಿಗೆಲ್ಲಿ ಅವ್ರೇನೋ ಟಿಕೆಟ್ ಕೊಡಲ್ಲ ಅಂತ ಏನು ಹೇಳಿಲ್ಲ. BJP ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು ಕೂಡ ನೀವು JDS ಸಿಂಬಲಿಂದ ನಿಂತ್ಕೋಬೋದು ಅಂತೇಳಿ ಪರ್ಮಿಷನ್ ಕೊಟ್ಟಿದ್ದರು. ಅವ್ರೇನಾದ್ರು ಆಕ್ಷೇಪಣೆ ಆಗಿದ್ದರೆ ಅದೊಂದು ಪರವಾಗಿಲ್ಲ. ಇವ್ರಿಗೆ ಟಿಕೆಟೇ ಕೊಡಲ್ಲ ಅಂತ ಹೇಳಿಲ್ವಲ್ಲ. JDS BJP ಇವಾಗ NDA ಆಗಿ ಮಾರ್ಪಾಡಾಗಿದೆ. ರಾಷ್ಟ್ರಾದ್ಯಂತ ಇಬ್ಬರು ಮೈತ್ರಿ ಆಗಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರವರಿಗೆ ಅವರಿಗೆ ಪರ್ಮಿಷನ್ ಕೊಟ್ಟಿದ್ರು ಕೂಡ ಅವರು ತಮ್ಮ ಸ್ವಹಿತಾಸಕ್ತಿಗೆ ತಮ್ಮ ಚುನಾವಣೆ ಖರ್ಚು CONGRESS ಅವರು ಭರಿಸ್ತಾರಂತ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಹೋಗಿರೋದ್ರಿಂದ ಜನ ಅವ್ರನ್ನ ಖಂಡಿತವಾಗ್ಲೂ ಇದು ಮಾಡ್ತಾರೆ. ನನ್ನ ಪ್ರಕಾರ ನಿಖಿಲ್ ಕುಮಾರಸ್ವಾಮಿನೇ ಗೆಲ್ತಾರೆ, NDA ಅಭ್ಯರ್ಥಿನೇ ಗೆಲ್ಲೋದು. ನನ್ನ ಅಂದಾಜಲ್ಲಿ ನಾನು ನನ್ನ ಸ್ನೇಹಿತರಿದ್ದಾರೆ CHANNAPATTANA ಮತ್ತು ರಾಮನಗರದಲ್ಲಿ, ಭಾಳ ಕಡಿಮೆ ಅಂತರ ಆಗುತ್ತೆ. 5,000ದಿಂದ 15,000ರಿಂದ 5ರಿಂದ 15,000 ಅಷ್ಟೇ ಅಂತರ ಆಗುತ್ತೆ.